ಇದು ಕಟಿಂಗ್ ನೋಟ್ಸು. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟ್ಸ್ ಖಂಡಿತ ಇರಬೇಕು. ಇದು ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ಸ್ ಇರುತ್ತೆ, ಚೂಡಿದಾರ್ ಟಾಪ್ ಎಲ್ಲ ಮಾಡಲ್ಸ್ ಇರುತ್ತೆ. ಮತ್ತು ಇನ್ನೊಂದು ಚಾರ್ಟ್ ಟೈಪ್ ನೋಟ್ಸ್ ಇದೆ. ಈ ಮೂರು ನೋಟ್ಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬ್ಲೌಸಸಲ್ಲಿ ನಿಮಗೆ 4 dot blouse, boat neck, princess cut, single katori, double katori, princess cut with boat neck, full collar neck, half collar neck, ಈ ರೀತಿ ಎಲ್ಲ ಮಾಡಲ್ಸ್ದು ಕಟಿಂಗ್ ಮಾಡೋಂಥದ್ದು ನೋಟ್ಸ್ ಇರುತ್ತೆ. ಮತ್ತು ಚೂಡಿದಾರ್ ಟಾಪ್ನಲ್ಲೂ side open top, umbrella top, A line kurta, boat neck, full collar neck, half collar neck, ಈ ರೀತಿ ಚೂಡಿದಾರ್ ಟಾಪ್ನಲ್ಲೂ ಎಲ್ಲ ಮಾಡಲ್ಸ್ದು ನಿಮಗೆ ಕಟಿಂಗ್ ಮಾಡೋಂಥದ್ದು ಇರುತ್ತೆ. ಪಾಯಿಂಟ್ ವೈಸ್ ಇರುತ್ತೆ. ನೀವು ಒಂದೊಂದು ಪಾಯಿಂಟ್ನ ಓದ್ಕೊಂಡು ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಇದರಲ್ಲೇ ಫಾರ್ಮುಲಾ ಇರುತ್ತೆ. Shoulder, neck width, armhole downing, dots, cross belt, sleeve downing ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಪಾಯಿಂಟ್ ವೈಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಈ ಪಾಯಿಂಟ್ಸ್ನ ನೀವು ಓದ್ಕೊಂಡು ಇದರಲ್ಲೇ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿದ ನಂತರ ಇದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಈ ರೀತಿ ಯಾವ್ಯಾವ ಮಾರ್ಕಿಂಗ್ ಎಲ್ಲಿ ಬಂದಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. Next front side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಡಯಾಗ್ರಾಮ್ ಇದೆ. ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಎಲ್ಲವೂ ನಿಮಗೆ ಫಾರ್ಮುಲಾ ಪ್ರಕಾರ ಕನ್ನಡದಲ್ಲಿ ವಿವರಣೆಯಿಂದ ಬರೆದಿರ್ತೀನಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಎರಡು ಇದೇ ರೀತಿ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ನಿಮಗೆ ಡಯಾಗ್ರಾಮ್ ಇರುತ್ತೆ, ವಿತ್ ಡೀಟೇಲ್ಸು ಇರುತ್ತೆ, ವಿತ್ ಫಾರ್ಮುಲಾನು ಇರುತ್ತೆ. ಇದು ಚಾರ್ಟ್ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಎಲ್ಲ ನಂಬರ್ಸ್ ಇರುತ್ತೆ, ಓಕೆನಾ. ನಿಮಗೆ ಈಗ ತೋರಿಸಿದ್ನಲ್ವ ಬ್ಲೌಸ್, ಅದು ಕನ್ನಡದಲ್ಲಿ ವಿವರಣೆ ಆಗಿರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಚಾರ್ಟ್ ಟೈಪ್ ನೋಟ್ಸು. ಇದು ನಿಮಗೆ ಎಲ್ಲ ಮಾಡಲ್ಸ್ಗೂ ಬರುತ್ತೆ. ಡೀಪ್ ನೆಕ್ಕು ಯಾವುದೇ ಇದ್ರೂ ನಿಮಗೆ ಈ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಡೀಪ್ ಯಾವುದೇ ಇರಲಿ ಅದ್ರ ಪ್ರಕಾರ ನಿಮಗೆ ಮುಂದೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ತೊಗೊಳ್ಬೋದು. ಅದ್ರ ಜೊತೆಗೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ ಲೆಂತು ಮತ್ತು dot width, extra breast length ಯಾವ ರೀತಿ ತೊಗೊಳ್ಬೇಕು ಏನು ಅಂತ ಇದಿರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಡೀಟೇಲ್ಸ್ ಇರುತ್ತೆ, ಮತ್ತು ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಚಾರ್ಟು, ಓಕೆನಾ. 30, 31 ಅದಕ್ಕೆ ಎಸ್ ತೊಗೊಳ್ಬೇಕು ಏನು ಅಂತ ಇದು ರೆಡಿ ಇರುತ್ತೆ. ಇದು ನಿಮಗೆ ನ್ಯೂ ನೋಟ್ಸು. ಇದು ನಿಮಗೆ 28 ಇಂಚಿಂದ, ಓಕೆನಾ, 48 ಇಂಚುವರೆಗೂ ಬರುತ್ತೆ. 46, 47, 48 ಇಂಚುವರೆಗೂ ಬರುತ್ತೆ. ಇದು ಚಾರ್ಟ್ ನೋಟ್ಸ್. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು 3000 ರೂಪಾಯಿ ಇದೆ. ಈಗ ನಿಮಗೆ ಆಫರಲ್ಲಿ 50% ಡಿಸ್ಕೌಂಟಲ್ಲಿ ಕೇವಲ 1500 ರೂಪಾಯಿಗೆ ಈ ನೋಟ್ಸ್ನ ಕೊಡ್ತಾ ಇದ್ದೀನಿ. ಈ ನೋಟ್ಸ್ ನೀವು ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ ನಂಬರು 9108108635, ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ನಂಬರ್ನ ನೀವು ವೀಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಈ ನಂಬರ್ಗೆ ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ಗೂಗಲ್ ಪೇ ಇಲ್ಲ ಫೋನ್ಪೇ 1500 ರೂಪಾಯಿ ಅಮೌಂಟ್ನ ನೀವು ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೊಗೊಂಡು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ನಾನು ನಿಮಗೆ PDF file ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಈ ರೀತಿ ಇರುತ್ತೆ ನೋಡಿ. ಈ PDF ಫೈಲ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಪ್ರಿಂಟ್ ತೊಗೊಂಡು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡು ನೀವು ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೀವು ಕಟಿಂಗ್ ಮಾಡುವಾಗ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಫರಲ್ಲಿ 2 ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, 30 ವೀಡಿಯೋಸ್ ಈ ನೋಟ್ಸ್ ಜೊತೆಗೆ, ಓಕೆನಾ. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಏನಾದರೂ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವರಿಗೆ ನನ್ನ ನಂಬರ್ ಕೊಡಿ, ಬೇರೆಯವ್ರಿಗೆ ಫೋನ್ಪೇ ಇಲ್ಲ ಗೂಗಲ್ ಪೇ ಯಾವುದಾದ್ರೂ ಆಗಿರ್ಬೋದು, ನಂಬರ್ ಕೊಟ್ಟು ಅವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಅವ್ರಿಗೆ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ PDF file ಮತ್ತು ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ನೋಟ್ಸ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ತೊಗೊಳ್ಳೋದ್ರಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರನೇ ಈ ನೋಟ್ಸ್ನ ನೀವು ತಗೊಳ್ಬೋದು. ಈ ಆಫರ್ ಅನ್ನೋದು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದು ನೆನಪಿರಲಿ. ಈ ಆಫರ್ ಕ್ಲೋಸ್ ಆದ ನಂತರ ಇದ್ರ ಬೆಲೆ ಒರಿಜಿನಲ್ ಪ್ರೈಸು 3000 ರೂಪಾಯಿ ಇರುತ್ತೆ. ನೀವು ಈ ಆಫರ್ ಒಳಗಡೆ ತೊಗೊಂಡ್ರೆ ಕೇವಲ 1500 ರೂಪಾಯಿಗೆ ನಿಮ್ಗೆ ಈ ನೋಟ್ಸ್ ಅನ್ನೋದು ಸಿಗುತ್ತೆ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡಿದ್ರಲ್ವ, ಈ ನೋಟ್ಸು ಸ್ವಲ್ಪ ದಿನ ಮಾತ್ರನೇ ಆಫರ್ ಇರುತ್ತೆ. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ನೋಟ್ಸ್ 100% ಯೂಸ್ ಆಗುತ್ತೆ. ಸೊ ಈ ಆಫರ್ ಕ್ಲೋಸ್ ಆಗೋದ್ರೊಳಗಡೆನೇ ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಈ ವಿಡಿಯೋದಲ್ಲಿ ನಿಮಗೆ ಒಂದು normal deep neck 4 dot blouse ಅಳತೆ ಬ್ಲೌಸ್ಗೆ ಕೊಟ್ಟು ನಮಗೆ ಬ್ಯಾಕ್ ಸೈಡ್ boat neck ಬೇಕು, ಫ್ರಂಟ್ ಸೈಡು ಡೀಪ್ ನೆಕ್ ಬೇಕು ಅಂತ ಕೇಳಿದಾಗ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ಲಾಸ್ಟ್ 2 ವೀಡಿಯೋಸ್ ಈ ಸೀರೀಸ್ನಲ್ಲಿ ನಾರ್ಮಲ್ ಒಂದು ಡೀಪ್ ನೆಕ್ ಬ್ಲೌಸ್, ಅಳತೆ ಬ್ಲೌಸ್, ಡಾಟ್ ಬ್ಲೌಸ್ನ ಕೊಟ್ಟಾಗ ಇದೇ ರೀತಿ ಡೀಪ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು 4 ಡಾಟ್ ಬ್ಲೌಸ್ ಅನ್ನೋದು ಫಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎರಡನೇ ವೀಡಿಯೋದಲ್ಲಿ ಈ ರೀತಿ ಡೀಪ್ ನೆಕ್ 4 ಡಾಟ್ ಅಳತೆ ಬ್ಲೌಸ್ನ ಕೊಟ್ಟಾಗ ಮತ್ತು ನಮ್ಗೆ ಅಷ್ಟೊಂದು ಡೀಪ್ ಬೇಡ, ಡೀಪ್ ಕಡಿಮೆ ಬೇಕು ಅಂದಾಗ ಈ ರೀತಿ ಡೀಪ್ ನೆಕ್ ಬ್ಲೌಸ್ ತೊಗೊಂಡು ಡೀಪ್ ಕಡಿಮೆ ಮಾಡಬೇಕು ಅಂದರೆ ಯಾವ ರೀತಿ ನಾವು ಶೋಲ್ಡರು ನೆಕ್ ಬಿಡ್ತಾ ಆರ್ಮಲ್ ಡೌನಿಂಗ್ ಚೇಂಜಸ್ ಮಾಡ್ಕೊಳ್ಬೇಕು ಏನು ಅನ್ನೋದು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಈ ವಿಡಿಯೋದಲ್ಲಿ ಈ ರೀತಿ ಡೀಪ್ ನೆಕ್ ಬ್ಲೌಸ್ನ ಕೊಟ್ಟು ನಮಗೆ back side boat neck, front side deep neck ಬೇಕು ಅಂದಾಗ ಏನು ಚೇಂಜಸ್ ಮಾಡಬೇಕಾಗುತ್ತೆ, ಯಾವ ರೀತಿ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು, ನನಗೆ ಸುಮಾರು ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾಯಿದ್ದಾರೆ ಮತ್ತು ಫೋನ್ ಮಾಡಿ ಕೇಳ್ತಾಯಿದ್ದಾರೆ, ಸರ್ ನಮಗೆ ನಾರ್ಮಲ್ಲಾಗಿ 4 ಡಾಟ್ ಬ್ಲೌಸು ಕಟಿಂಗು ಮತ್ತು ಸ್ಟಿಚಿಂಗು ಪರ್ಫೆಕ್ಟಾಗಿ ಬರುತ್ತೆ. ಈಗ ನಮಗೆ ಈ 4 dot blouse deep neck ಬ್ಲೌಸ್ನ ಕೊಟ್ಟಾಗ ನೀವೀಗ ತೋರಿಸ್ಕೊಡ್ತಾ ಇದ್ದೀರಲ್ವ, ಮಿಡ್ಲ್ ಡೀಪ್ ಇರುವಂಥದ್ದು, back boat neck, front deep neck ಮತ್ತು ಕ್ಲೋಸ್ ನೆಕ್, ಈ ರೀತಿ ನೀವು ಯಾವುದು ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಈ ಸೀರೀಸ್ನಲ್ಲಿ ಅದ್ರ ಬಗ್ಗೆ ಮಾತ್ರನೇ ಹೆಚ್ಚಿನದಾಗಿ ಡೀಟೇಲ್ಸ್ನ ಕೊಡಿ. ಡಿಫ್ರೆನ್ಸು ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ, ಕ್ರಾಸ್ ಬೆಲ್ಟಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ, ಸ್ಲೀವ್ಸಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ. ಡಿಫ್ರೆನ್ಸ್ ಏನೂ ಇಲ್ಲ, ಫ್ರಂಟ್ ಸೈಡ್ ಪಾರ್ಟು ಸೇಮ್ ಇರುತ್ತೆ ನಮಗೆ. ನೀವು ಫಸ್ಟು ಡಿಫ್ರೆನ್ಸ್ ಬಗ್ಗೆ ಏನು ತಿಳಿಸ್ಕೊಡ್ತೀರೋ ಅದೇ ಫೈನಲ್ಲು. ಇನ್ನು ಮಿಕ್ಕಿರೋದೆಲ್ಲ ಸೇಮ್ ನಾರ್ಮಲಾಗಿ 4 ಡಾಟ್ ಬ್ಲೌಸ್ನ ನೀವು ಯಾವ ರೀತಿ ಕಟ್ ಮಾಡ್ತೀರೋ ಅದೇ ರೀತಿ ಅಂತ ನೀವೇನಾದರೂ ಹೇಳೋದಾದರೆ ವೀಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ ಸಾಕು. ಸುಮ್ಮನೆ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಅದನ್ನು ನಾನು ನೋಡೋದಿಲ್ಲ. ನಮಗೇನಂದರೆ ಏನು ಬದಲಾವಣೆ ಮಾಡಬೇಕಾಗುತ್ತೆ, ಎಲ್ಲಿ ಬದಲಾವಣೆ ಮಾಡಬೇಕು, ಯಾವ ರೀತಿ ಅನ್ನೋದು ಮಾತ್ರ ನಮ್ಗೆ ಇಂಪಾರ್ಟೆಂಟು. ಹೊಸ್ದಾಗಿ ಕಲಿಯೋರಿಗೆ ನೋಟ್ಸ್ ತೊಗೊಂಡ್ರೆ ಈಸಿಯಾಗಿ ಅವ್ರು ಕಲ್ತ್ಕೊಳ್ತಾರೆ. ಅವರು ಫೋರ್ ಡಾಟ್ ಬ್ಲೌಸ್ನ ಪರ್ಫೆಕ್ಟಾಗಿ ಕಲ್ತ್ಕೊಂಡ ನಂತರ ಈ ವೀಡಿಯೋಸ್ ಅವ್ರಿಗೆ ಯೂಸ್ ಆಗುತ್ತೆ. ನಮ್ಗೆ ಆಲ್ರೆಡಿ ಬರುತ್ತೆ. ಸೊ ನಮಗೆ ಡಿಫ್ರೆನ್ಸ್ ಗೊತ್ತಾದರೆ ಸಾಕು, ಸುಮ್ಮನೆ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ಕೇಳಿರೋದ್ರಿಂದ ಏನು ಡಿಫ್ರೆನ್ಸ್ ಇರುತ್ತೆ ಅದ್ರ ಬಗ್ಗೆ ಮಾತ್ರ ಹೆಚ್ಚಿನದಾಗಿ ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಓಕೆನಾ? ಈಗ ಡೀಪ್ ನೆಕ್ಕು, ಇದು 4 dot blouse, deep neck ಅಳತೆ ಬ್ಲೌಸ್ನ ನಮಗೆ ಕೊಟ್ಟು ಬ್ಯಾಕ್ ಸೈಡ್ ನಮಗೆ ಬೋಟ್ ನೆಕ್ ಬೇಕು, ಫ್ರಂಟ್ ಸೈಡು ಡೀಪ್ ನೆಕ್ ಬೇಕು ಅಂತ ಕಸ್ಟಮರ್ಸ್ ಏನಾದರೂ ಕೇಳಿದರೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಓಕೆನಾ? ಫಸ್ಟ್ ಅಳತೆ ಬ್ಲೌಸ್ನಲ್ಲಿ ನಾವು back side length, blouse length, shoulder, ಮೇಲ್ಗಡೆ ಶೋಲ್ಡರಿಂದ ಈ ರೀತಿ ಸ್ಟ್ರೈಟಾಗಿ ಟೇಪ್ನ ಇಟ್ಕೊಂಡು ಅಳತೆ ಬ್ಲೌಸ್ನಲ್ಲಿ ಬ್ಯಾಕ್ ಲೆಂತ್ನ ಅಳತೆ ಮಾಡಿಕೊಂಡು ಪ್ಲಸ್ ಇದಕ್ಕೊಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಂಡು ನಾವು ಬ್ಲೌಸ್ ಲೆಂತ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಫಸ್ಟು ಲೈನಿಂಗ್ ಐರನ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು ಈ ಮಾರ್ಕಿಂದ ಮೇಲೆ ಅಳತೆ ಬ್ಲೌಸ್ನಲ್ಲಿ ಲೆಂತ್ ಎಷ್ಟಿರುತ್ತೋ ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೆಕ್ಸ್ಟು ಬ್ಲೌಸ್ನಲ್ಲಿ ಈ ಸೈಡ್ ಲೆಂತ್ ಇರುತ್ತಲ್ವ, ಈ ಸೈಡ್ ಲೆಂತ್ನ ಮಾರ್ಕ್ ಮಾಡಿಕೊಂಡು ಪ್ಲಸ್ ಇದಕ್ಕೆ ಮೇಲ್ಗಡೆ ಸೈಡ್ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಮತ್ತು ಈ ಮಾರ್ಕು ಮತ್ತು ಈ ಮಾರ್ಕ್ ಎರಡು ಮಾರ್ಕು ಎಷ್ಟು ಇಂಚ್ ಇರುತ್ತೋ ನೋಡಿಕೊಂಡು ಅದನ್ನು ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಇದು ಡೀಪ್ ನೆಕ್ ಬ್ಲೌಸ್ಗೆ ಈ ರೀತಿ ಮಾರ್ಕ್ ಮಾಡ್ತೀವಿ. ಈಗ ನಮಗೆ ಬೇಕಾಗಿರೋದೇನು, ಅಳತೆ ಬ್ಲೌಸೇನು ಡೀಪ್ ನೆಕ್ ಬ್ಲೌಸ್ ಇದೆ, ಬಟ್ ಬೇಕಾಗಿರೋದು ಬ್ಯಾಕ್ ಸೈಡ್ boat neck ಬೇಕು, ಫ್ರಂಟ್ ಸೈಡ್ ಡೀಪ್ ನೆಕ್ ಬೇಕು. ಓಕೆನಾ? ಈ ರೀತಿ ನಮಗೆ ಕೇಳಿದಾಗ ನಾವು ಜನರಲಾಗಿ ಈ ರೀತಿ ಫಸ್ಟ್ ಮಾರ್ಕ್ನ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡ ನಂತರ ಈಗಿದು ಡೀಪ್ ನೆಕ್ಕಿಗೆ ನಾವು ಮಾರ್ಕ್ ಮಾಡಿರೋದಲ್ವ, ಸೊ ನೀವು ತಗೊಂಡಂಥ ಅಳತೆ ಬ್ಲೌಸ್ನಲ್ಲೂ ಇದೇ ರೀತಿಯೇ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಓಕೆ, ಮಾರ್ಕ್ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ 1.5 ಇಂಚ್ ಸೇರಿಸ್ಕೊಳ್ಳಿ. ಈಗ ನಾರ್ಮಲ್ ಡೀಪ್ ನೆಕ್ಕಿಗೆ ಶೋಲ್ಡರ್ ತೊಗೊಳ್ತೀವಲ್ವ, ಇದಕ್ಕಿಂತ ಎಕ್ಸ್ಟ್ರಾ 1.5 ಇಂಚು, ಅದು ಚೆಸ್ಟ್ ಮೆಜರ್ಮೆಂಟ್ ಯಾವುದಾದ್ರೂ ಆಗಿರಲಿ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈಗ ನಾನು ತಗೊಂಡಂಥ ಚೆಸ್ಟ್ ಮೆಜರ್ಮೆಂಟು ಒಂದೇ ಅಲ್ಲ, ಅದಕ್ಕೊಂದೇ 1.5 ಇಂಚ್ ಅಲ್ಲ. ನೀವು ಅಳತೆ ಬ್ಲೌಸ್ ಏನು ತೊಗೊಂಡಿರ್ತೀರೋ ಆ ಅಳತೆ ಬ್ಲೌಸಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಂಚ್ ಆದರೂ ಇರಲಿ, ನಾರ್ಮಲ್ಲಾಗಿ ಶೋಲ್ಡ್ರ್ ಎಷ್ಟು ಬರುತ್ತೋ ಫಸ್ಟ್ ಚೆಕ್ ಮಾಡಿಕೊಂಡು ಅದಕ್ಕಿಂತ 1.5 ಇಂಚ್ ಎಕ್ಸ್ಟ್ರಾ ನಾವು ತೊಗೊಳ್ಬೇಕು. ಓಕೆನಾ? ತೊಗೊಂಡ ನಂತರ ಇದು ಎಷ್ಟು ಇಂಚಿದೆ ಟೋಟಲ್ ಈಗ ಅಳತೆ ಮಾಡ್ಕೊಳ್ಬೇಕು. ಅಳತೆ ಮಾಡ್ಕೊಂಡ ನಂತರ ಇದರಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ಹಾರ್ಮೋಲ್ ಡೌನಿಂಗ್ ತೊಗೊಳ್ಬೇಕು. ಮತ್ತು ಮಾರ್ಕಿಂಗ್ಸ್ ಇಲ್ಲಿ ತುಂಬ ಇದೆ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಾನು ನಿಮಗೆ ಅರ್ಥ ಆಗಲಿ ಅಂತ ನಾನು ಮಾರ್ಕಿಂಗ್ಸ್ ಮಾಡಿದ್ದೀನಿ. ನೋಡಿ, ಫಸ್ಟ್ ಮಾರ್ಕ್ ಮಾಡಿರೋದು ಇದು ಶೋಲ್ಡರು, ಇದು ಹಾರ್ಮೋಲ್ ಡೌನಿಂಗು. ಓಕೆನಾ? ಫಸ್ಟ್ ಮಾರ್ಕು ಇದು ಡೀಪ್ ನೆಕ್ಕಿಗೆ. ನಮಗೆ back side boat neck, front side deep neck ಬೇಕು ಅಂದಾಗ ಇದಕ್ಕಿಂತ ಎಕ್ಸ್ಟ್ರಾ 1.5 ಇಂಚ್ ಶೋಲ್ಡರ್ ಜಾಸ್ತಿ ಮಾಡ್ಕೊಳ್ಬೇಕು. ಟೋಟಲ್ ಈಗ ಶೋಲ್ಡರ್ ಎಷ್ಟಿರುತ್ತೋ ಅದರಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ಹಾರ್ಮೋಲ್ ಡೌನಿಂಗ್ ತೊಗೊಳ್ಬೇಕು. ಓಕೆನಾ? ನೀವು ತಗೊಂಡಂಥ ಅಳತೆ ಬ್ಲೌಸ್ನಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಾದರೂ ಇರಲಿ, ಅದನ್ನು ತಲೆ ಕೆಡಿಸ್ಕೊಳ್ಬೇಡಿ. ಇಷ್ಟನ್ನು ಮಾತ್ರ ನೀವು ಬದಲಾವಣೆ ಮಾಡ್ಕೊಳ್ಳಿ. ಓಕೆ, ಇದು ಇಷ್ಟು ಮಾರ್ಕಿಂಗ್ ಆಯ್ತಲ್ವ. ಈಗ ನಮಗೆ ನೆಕ್ ವಿಡ್ತ್ ತುಂಬ ಇಂಪಾರ್ಟೆಂಟು. ಈ ನೆಕ್ ವಿಡ್ತ್ನ ನಾವು ಯಾವ ರೀತಿ ತೊಗೊಳ್ಬೇಕಂದ್ರೆ ಇಲ್ಲಿ ಫಸ್ಟು ಒಂದು ಅರ್ಧ ಇಂಚು ಸ್ಲೀವು ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ ಕೈ ಬಿಡಿ. Back side boat neck, front side deep neck ಅಂತ ಬಂದಾಗ ನಮಗೆ ಸ್ವಲ್ಪ ಶೋಲ್ಡರ್ ಪಟ್ಟಿ ಅನ್ನೋದು ಜಾಸ್ತಿ ಬೇಕಾಗುತ್ತೆ. ಜನರಲ್ಲಾಗಿ back side boat neck, front side boat neck ಎರಡು ಬೋಟ್ ನೆಕ್ಕೇ ಇತ್ತು ಅಂದರೆ ಶೋಲ್ಡರ್ ಪಟ್ಟಿ 1.5 ಇಂಚು, 1 ಇಂಚು, 1.75, 2 ಇಂಚುವರೆಗೂ ನಾವು ಈಸಿಯಾಗಿ ತೊಗೊಳ್ಬೋದು. ಓಕೆನಾ? ಬ್ಯಾಕು ಮತ್ತು ಫ್ರಂಟ್ ಎರಡು ಬೋಟ್ ನೆಕ್ ಇದ್ದಾಗ. ಅದೇ back side boat neck, back side ಮಾತ್ರ ಬೋಟ್ ನೆಕ್ ಇದ್ದು ಫ್ರಂಟ್ ಸೈಡ್ ಡೀಪ್ ನೆಕ್ ಇದ್ದಾಗ ಮಿನಿಮಮ್ 2.5 ಇಂಚಾದರೂ ಇರಬೇಕು ಈ ಶೋಲ್ಡರ್ ಪಟ್ಟಿ ಅನ್ನೋದು. ಓಕೆನಾ? 2.5 ಇಂಚ್ ಇದ್ದರೆ ನಮಗೆ ಫ್ರಂಟ್ ಸೈಡು ಅಷ್ಟೊಂದು ಬ್ರಾಡ್ ಅನಿಸೋದಿಲ್ಲ, ಕರೆಕ್ಟಾಗಿರುತ್ತೆ. ಈಗ ಅರ್ಧ ಇಂಚು ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ ಕೈ ಬಿಡಿ. 2.5 ಇಂಚಿಗೆ ನಾವು ಈ ಶೋಲ್ಡರ್ ಪಟ್ಟಿಗೆ ತೊಗೊಳ್ಳಿ. ಇನ್ನು ಇದು ಎಷ್ಟು ಮಿಕ್ಕುತ್ತೋ ಇದನ್ನು ಬ್ಯಾಕ್ ಸೈಡು ಬೋಟ್ ನೆಕ್ಗೆ ನೆಕ್ ವಿಡ್ತಾಗಿ ತೊಗೊಳ್ಬೋದು. ಓಕೆನಾ? ಬ್ಯಾಕ್ ಸೈಡ್ ಬೋಟ್ ನೆಕ್ಕು ನಮಗೊಂದು 3.5 ಇಂಚಾದರೂ ರೆಡಿ ಇರಬೇಕು. ಮೇಲ್ಗಡೆ ಶೋಲ್ಡರ್ ಮಾರ್ಜಿನಿಂದ 4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಬೋಟ್ ನೆಕ್ ಶೇಪ್ ಅನ್ನೋದು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಓಕೆನಾ? ಇಷ್ಟು ಬದಲಾವಣೆ ನಾವು ಮಾಡಬೇಕಾಗುತ್ತೆ. ಈಗ ಇಲ್ಲಿಂದ ನಾವು ಎಕ್ಸ್ಟ್ರಾ ಬೇಕು ಅಂದರೆ ಈ ರೀತಿ ನೆಕ್ ಶೇಪ್ ನಾವು ಯಾವುದಾದ್ರೂ ಒಂದು ಡ್ರಾಪ್ ಹೋಲ್ ನೆಕ್ ಶೇಪು ಯಾವುದಾದ್ರೂ ನಾವು ನೆಕ್ ಶೇಪ್ನ ಮಾರ್ಕ್ ಮಾಡ್ಬೋದು. ಇಲ್ಲಿ ಜಾಯಿಂಟ್ ಬರುತ್ತೆ, ಇಲ್ಲ ನಮ್ಗೆ ಇಲ್ಲಿ ಜಾಯಿಂಟ್ ಬೇಡ ಅಂದರೆ ಇದನ್ನು ಬಿಟ್ಟಾದರೆ ನಾವು ರೌಂಡ್ ಶೇಪ್ ಇಲ್ಲ drop hole shape, leaf neck shape ಯಾವುದಾದ್ರೂ ಒಂದು ಶೇಪ್ ನೆಕ್ನ ಮಾರ್ಕ್ ಮಾಡ್ಕೊಳ್ಬೋದು. ಈ ರೀತಿ ಮಾರ್ಕ್ ಮಾಡಿಕೊಂಡ ನಂತರ ಇಷ್ಟು ಮಾರ್ಕ್ನ ಮಾರ್ಕ್ ಮಾಡಿಕೊಂಡ ನಂತರ ಈಗ ಅಳತೆ ಬ್ಲೌಸ್ನಲ್ಲಿ back side part chest measurement ಎಷ್ಟು ಇಂಚಿದೆ ನೀವು ತಗೊಂಡಂಥ ಅಳತೆ ಬ್ಲೌಸ್ನಲ್ಲಿ ಬ್ಲೌಸ್ ನೀಟಾಗಿ ಈ ರೀತಿ ಹಾಕ್ಕೊಂಡು ಬ್ಯಾಕ್ ಸೈಡ್ದು ಈ ರೀತಿ ಚೆಸ್ಟ್ ಮೆಜರ್ಮೆಂಟು ಅಳತೆ ಮಾಡ್ಕೊಳ್ಳಿ. ಆ ಚೆಸ್ಟ್ ಮೆಜರ್ಮೆಂಟ್ನ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ವೇಸ್ಟ್ ಮೆಜರ್ಮೆಂಟ್ ಅಷ್ಟೇ, ಅಳತೆ ಬ್ಲೌಸ್ನಲ್ಲಿ ವೇಸ್ಟ್ ಮೆಜರ್ಮೆಂಟು ನೀವು ಅಳತೆ ಮಾಡಿಕೊಂಡು ಅದರಲ್ಲಿ 1/4 ಭಾಗಕ್ಕೆ ಮಾರ್ಕ್ ಮಾಡಿ ಎಕ್ಸ್ಟ್ರಾ 1 ಇಂಚು ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿಂದ ಎಕ್ಸ್ಟ್ರಾ ಒಂದು 2 ಇಂಚು. ಈಗ ನೋಡಿ, ಬ್ಯಾಕ್ ಸೈಡ್ ಡಾಟು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಬರೋದಿಲ್ಲ. ಈಗ ಈ ವೇಸ್ಟ್ ಮೆಜರ್ಮೆಂಟ್ ಸೊಂಟದ ಅಳತೆ ಏನಿದೆಯೋ ಇದ್ರ ಸೆಂಟ್ರಿಗೆ ನಾವು ಈ ಬ್ಯಾಕ್ ಡಾಟ್ನ ತೊಗೊಳ್ಬೇಕು. ಓಕೆನಾ? ಅರ್ಥ ಆಯ್ತಲ್ವ? ಇದ್ರ ಸೆಂಟ್ರಿಗೆ ಬ್ಯಾಕ್ ಡಾಟ್ನ ತೊಗೊಳ್ಳಿ. ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ತೊಗೊಳಕ್ಕೆ ಬರೋದಿಲ್ಲ, ತುಂಬ ಕ್ರಾಸ್ ಆಗುತ್ತೆ, ಸೈಡಿಗೆ ಹೋಗುತ್ತೆ. ಮತ್ತು ಹಾರ್ಮೋಲ್ ಶೇಪು ಈ ರೀತಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿದ ನಂತರ ಒಂದು ಸಲ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ನಾವು ಕಂಪಲ್ಸರಿ ಚೆಕ್ ಮಾಡಿಕೊಳ್ಳೇಬೇಕು. ಓಕೆನಾ? ನೋಡಿ, ಪರ್ಫೆಕ್ಟಾಗಿ ಬರ್ತಾಯಿದೆ. ಇಲ್ಲಿ ನಾವು ಒಂದು 1/4 ಇಂಚು ಸ್ಲೋಪ್ ಮಾಡಿಕೊಂಡ್ರೂ ಸಾಕಾಗುತ್ತೆ.
ಈ ರೀತಿ ಒಂದು ಕಾಲು ಇಂಚಷ್ಟು ಇಲ್ಲಿಂದ ಈ ಕಡೆ ಸ್ಲೀವ್ಸ್ ಕಡೆ ಒಂದು ಕಾಲು ಇಂಚಷ್ಟು ಸ್ಲೋಪ್ ಮಾಡಬೇಕಾಗುತ್ತೆ. ಇದು ಕೆಲವ್ರಿಗೆ ಸ್ಲೋಪ್ ಮಾಡಿದ್ರೆ ನಡೀತೆ, ಇಲ್ಲ ಸ್ಟ್ರೈಟ್ ಇದ್ರೂ ನಡೀತೆ. Back boat neck front deep neck ಇದ್ದಾಗ ಸ್ಲೋಪ್ ಮಾಡೋದು ಬಿಡೋದು ನಿಮ್ಮ ಅವಶ್ಯಕತೆ, ನೀವು ನೋಡಿಕೊಂಡು ಅದನ್ನು ಸ್ಲೋಪ್ ಮಾಡ್ಕೊಳ್ಬೋದು. ಕಂಪಲ್ಸರಿ ಮಾಡಲೇಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಒಂದು ಕಾಲು ಇಂಚಷ್ಟು ಸ್ಲೋಪ್ ಮಾಡಿದರೂ ಸಾಕಾಗುತ್ತೆ, ಇಲ್ಲ ಅಂದರೆ ಬೇಡ ಅಂದರೆ ಬೇಡ. ಓಕೆನಾ? ಈಗ ನೋಡಿ ಡಿಫ್ರೆನ್ಸು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ನಾರ್ಮಲಾಗಿ ಲೈನಿಂಗ್ ಐರನ್ ಮಾಡಿಕೊಂಡು, ಓಕೆನಾ, ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಂಡು ಲೈನಿಂಗ್ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಮೇಲೆ ಬ್ಲೌಸ್ ಲೆಂತ್ ಏನಿರುತ್ತೆ ಅಳತೆ ಬ್ಲೌಸಲ್ಲಿ ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡಿಕೊಂಡು, ಸೈಡ್ ಲೆಂತ್ ಏನಿದೆ ಸೈಡ್ ಲೆಂತ್ ಅಳತೆ ಮಾಡಿಕೊಂಡು ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡಿಕೊಂಡು, ಈ ಎರಡು ಮಾರ್ಕ್ ಎಷ್ಟು ಇಂಚ್ ಇರುತ್ತೋ ನೋಡಿಕೊಂಡು ಅದನ್ನು ಶೋಲ್ಡರ್ಗೆ ತೊಗೊಳ್ಳಿ. ಓಕೆನಾ? ಈ ಶೋಲ್ಡರ್ ಏನು ತೊಗೊಂಡಿರ್ತೀರೋ, ಈಗ back side boat neck front side deep neck ಆಗಿರೋದ್ರಿಂದ ಆ ಶೋಲ್ಡರಿಂದ ಮುಂದೆ ಎಕ್ಸ್ಟ್ರಾ 1.5 ಇಂಚ್ ತೊಗೊಳ್ಳಿ. ಈಗ ಈ ಟೋಟಲ್ ಎಷ್ಟಿದೆಯೋ ಶೋಲ್ಡರ್ ಅಳತೆ ಮಾಡ್ಕೊಳ್ಳಿ, ಅದರಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ಹಾರ್ಮೋಲ್ ಡೌನಿಂಗಿಗೆ ತಗೊಳ್ಳಿ. ಮತ್ತು ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚ್ ಮಾರ್ಜಿನ್ ಬಿಡಿ. ಇಲ್ಲಿಂದ ಈ ಶೋಲ್ಡರ್ ಪಟ್ಟಿ ಒಂದು 2.5 ಇಂಚ್ ಇರಲಿ, ಯಾವುದೇ ಸೈಜ್ ಆಗಿರಲಿ ಒಂದು 2.5 ಇಂಚ್ ಇರಲಿ, ಜನರಲ್ಲಾಗಿ ಎಲ್ರಿಗೂ ಎಲ್ಲ ಸೈಜಸ್ಗೂ ಸೆಟ್ ಆಗುತ್ತೆ. ಇನ್ನು ಮಿಕ್ಕಿರೋದು ನಮಗೆ ನೆಕ್ ಬಿಡ್ತು. ಬೋಟ್ ನೆಕ್ ಡೀಪು 3.5 ಇಂಚ್ ರೆಡಿ ಇರಲಿ, ಅಂದರೆ ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು 4 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಬೋಟ್ ನೆಕ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನೆಕ್ ಶೇಪು ನೀವು ಯಾವುದಾದ್ರೂ ಬೇರೆ ನೆಕ್ ಶೇಪ್ ಬೇಕಂದ್ರೆ ಅದನ್ನು ಮಾರ್ಕ್ ಮಾಡ್ಕೊಳ್ಬೋದು. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟು ಅಳತೆ ಬ್ಲೌಸ್ನಲ್ಲಿ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ವೇಸ್ಟ್ ಮೆಜರ್ಮೆಂಟು ಅಷ್ಟೇ, ಅಳತೆ ಬ್ಲೌಸ್ನಲ್ಲಿ ವೇಸ್ಟ್ ಮೆಜರ್ಮೆಂಟು ಅಳತೆ ಮಾಡಿಕೊಂಡು ಅದನ್ನು 4 ಭಾಗ ಮಾಡಿಕೊಂಡು ಅದರಲ್ಲಿ ಒಂದು ಭಾಗಕ್ಕೆ ಒಂದು ಮಾರ್ಕ್ನ ಮಾಡಿಕೊಂಡು ಎಕ್ಸ್ಟ್ರಾ 1 ಇಂಚ್ ತೊಗೊಂಡು ಈ ಎಕ್ಸ್ಟ್ರಾ 1 ಇಂಚ್ ತೊಗೊಂಡಿರೋದು ಚೆಸ್ಟ್ ಮೆಜರ್ಮೆಂಟ್ಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಸೈಡ್ ಹೊಲಿಗೆ ಹಾಕೋದಕ್ಕೆ 2-3 ಹೊಲಿಗೆ ಹಾಕೋದಕ್ಕೆ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊಂಟದಳತೆ ಏನಿದೆ ಇದರಲ್ಲಿ ಸೆಂಟ್ರಿಗೆ ಬ್ಯಾಕ್ ಡಾಟ್ನ ತೊಗೊಳ್ಳಿ. ಇಲ್ಲಿ ಒಂದು ಪಾಯಿಂಟ್ 2 ಪಾಯಿಂಟ್ ಅಷ್ಟು ಕ್ರಾಸಾಗಿ ಸ್ಲೋಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾರ್ಮೋಲ್ ರೌಂಡಿಂಗ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ರೌಂಡಿಂಗ್ ಶೇಪ್ನ ಮಾರ್ಕ್ ಮಾಡಿದ ನಂತರ ಒಂದು ಸಾರಿ ಚೆಕ್ ಮಾಡಿ. ಇಷ್ಟು ನಮಗೆ ಅಳತೆ ಬ್ಲೌಸ್ ಡೀಪ್ ನೆಕ್ ಅಳತೆ ಬ್ಲೌಸ್ನ ಕೊಟ್ಟಾಗ back side boat neck front side deep neck ಬೇಕು ಅಂದಾಗ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಕಟಿಂಗ್ ಮಾಡಬೇಕಾಗಿರೋಂಥದ್ದು ಈ ರೀತಿ. ಬದಲಾವಣೆ ಎಲ್ಲಿ ಬರುತ್ತೆ? ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು, ಈ ಮೂರು ಪ್ಲೇಸಸ್ಸಲ್ಲಿ ನಮಗೆ ಬದಲಾವಣೆ ಅನ್ನೋದು ಬರುತ್ತೆ. ಅದನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು, ಮೆಜರ್ಮೆಂಟ್ ಯಾವ ರೀತಿ ಜಾಸ್ತಿ ಮಾಡ್ಕೊಳ್ಬೇಕಂತ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಆ ರೀತಿ ನೀವು ಫಾಲೋ ಮಾಡಿ. ನೋಡಿ ಈ ರೀತಿ. ಇನ್ನು ನೀವು ಫ್ರಂಟ್ ಸೈಡ್ ಪಾರ್ಟಲ್ಲಿ ಕಟ್ ಮಾಡಬೇಕಾದ್ರೆ ಫಸ್ಟು ಈ ರೀತಿ ಬ್ಯಾಕ್ ಸೈಡ್ ಪಾರ್ಟ್ನ ಲೈನಿಂಗ್ ಪೀಸ್ ಫ್ರಂಟ್ ಸೈಡ್ ಪಾರ್ಟ್ಗೆ ಈ ರೀತಿ ಹಾಕ್ಕೊಂಡ ನಂತರ ಇದರಲ್ಲಿ ಬದಲಾವಣೆ ಏನಿರೋದಿಲ್ಲ, ನೆಕ್ ಶೇಪ್ ಮಾತ್ರನೇ ಒಂದು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ, ಫ್ರಂಟ್ ನೆಕ್ಕು. ಸೊ ಹಾಗಾಗಿ ನಾನು ಈ ಮಾರ್ಕಿಂಗ್ಸ್ ಎಲ್ಲ ಸ್ಪೀಡಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಈ ಮಾರ್ಕಿಂಗ್ಸ್ ಎಲ್ಲ ಪ್ರತಿ ವೀಡಿಯೋದಲ್ಲೂ ನಾನು ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ, ನಿಮಗೆ ಗೊತ್ತಿರುತ್ತೆ. ಇದು ನೆಕ್ ಬಿಡ್ತಲ್ವ. ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ನೆಕ್ ಡೀಪು ಯಾವ ರೀತಿ ಅಳತೆ ಮಾಡ್ಕೊಳ್ಬೇಕು ಅಂತ ಫಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ನೋಡಿದರೆ ನೀವು ಈ ರೀತಿ ನೀವು ಫಸ್ಟು ನೆಕ್ ಡೀಪು ಎಷ್ಟು ಇಂಚ್ ಇದೆ ಅನ್ನೋದು ನೀವು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ಪರ್ಫೆಕ್ಟ್ ನೆಕ್ ಶೇಪ್ ಅಂದರೆ ನೋಡಿ ಈ ರೀತಿ ಒಂದು ವಿ ಶೇಪ್ ಬರಬೇಕು, ಓಕೆನಾ? ಈ ರೀತಿ ವಿ ಶೇಪ್ ಬರಬೇಕು. ಇಲ್ಲಿ ನಮಗೆ ಬ್ರಾಡ್ ಅನ್ನೋದು ಜಾಸ್ತಿ ಆಗಬಾರ್ದು, ಇಲ್ಲಿ ಸಾಧ್ಯವಾದಷ್ಟು ಬ್ರಾಡ್ ಅನ್ನೋದು ಸ್ವಲ್ಪ ಕಡಿಮೆ ಅನ್ನಿಸ್ಬೇಕು. ಆಗ ಈ ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಇರೋದ್ರಿಂದ ಇಲ್ಲಿ ಬ್ರಾಡ್ ಅನ್ನೋದು ಸ್ವಲ್ಪ ಕಡಿಮೆ ಇದ್ದರೆ ನಮಗೆ ಬ್ಲೌಸ್ ಹಾಕ್ಕೊಂಡಾಗ ಅಷ್ಟು ಬ್ರಾಡ್ ಅನಿಸೋದಿಲ್ಲ. ಬ್ರಾಡು ನಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಬ್ರಾಡನ್ನ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಜನರಲಾಗಿ ಏನಂದರೆ ಈ ಬ್ಯಾಕ್ ಸೈಡು ನಮಗೆ boat neck, front side deep neck ಇದ್ದಾಗ ಈ ಒಂದು ವಿ ನೆಕ್ ಶೇಪ್ ಏನಿದೆಯೋ ವಿನೂ ಆಗುತ್ತೆ, ಇದು ಯು ಶೇಪ್ ಬರುತ್ತೆ, ಓಕೆನಾ? ಈ ರೀತಿ ಇರುವಂಥ ಯು ಶೇಪ್ ನೆಕ್ ಏನಿದೆಯೋ ಈ ನೆಕ್ಕನ್ನ ನಾವು ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಬ್ಲೌಸು ಪರ್ಫೆಕ್ಟ್ ಬರುತ್ತೆ. ಅಂದರೆ ನಮಗೆ ಬ್ರಾಡ್ ಜಾಸ್ತಿ ಅನಿಸೋದಿಲ್ಲ, ಹಾಕ್ಕೊಂಡಾಗ ಅವ್ರಿಗೆ ಬ್ರಾಡ್ ಜಾಸ್ತಿ ಅನಿಸೋದಿಲ್ಲ, ಕಂಫರ್ಟ್ ಆಗಿರುತ್ತೆ. ಇಲ್ಲ ಬ್ರಾಡ್ ಬೇಕು ಅಂದಾಗ ಇದನ್ನು ನಾವು ರೌಂಡ್ ನೆಕ್ ಶೇಪು ಮಾರ್ಕ್ ಮಾಡ್ಬೋದು ಈ ರೀತಿ. ಬಟ್ ಏನಾಗುತ್ತೆ ಅಂದರೆ ಇಲ್ಲಿ ಸ್ವಲ್ಪ ಬ್ರಾಡ್ ಆಗುತ್ತೆ. ಸೊ ಬ್ರಾಡ್ ಹಾಕ್ಕೊಳ್ತಾರೆ ಅಂದರೆ ಈ ರೀತಿ ರೌಂಡ್ ನೆಕ್ ಶೇಪ್ನ ಮಾರ್ಕ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಾಂದರೆ ಇದರಲ್ಲೇ ನಾವು ಈ ರೀತಿ ಲೀಫ್ ನೆಕ್ನ ಮಾರ್ಕ್ ಮಾಡ್ಕೊಳ್ಬೋದು. ಅದು ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಏನಂದರೆ ಬ್ರಾಡ್ ಜಾಸ್ತಿ ಹಾಕ್ಕೊಳ್ಳೋದಿಲ್ಲ ಅಂದರೆ ಈ ರೀತಿ you neck ಶೇಪ್ನ ಮಾರ್ಕ್ ಮಾಡಿ. ಬ್ರಾಡ್ ಹಾಕ್ಕೊಳ್ತಾರೆ ಅಂದರೆ round neck, V neck, square neck ಆದ್ರೂ ನೀವು ನೆಕ್ ಶೇಪ್ ಅನ್ನೋದು ತೊಗೊಳ್ಬೋದು, ಓಕೆನಾ? ಇದೊಂದು ನೀವು ಫ್ರಂಟ್ ಸೈಡ್ ಪಾರ್ಟಲ್ಲಿ ಗಮನದಲ್ಲಿಟ್ಕೊಳ್ಳಿ. ಇನ್ನು ಮಿಕ್ಕಿರುವಂಥ ಡಾಟ್ಸು, ಕ್ರಾಸ್ ಬೆಲ್ಟು, ಸ್ಲೀವ್ಸ್ ಎಲ್ಲ ಮಾರ್ಕಿಂಗ್ಸ್ ಫೋರ್ ಡಾಟ್ ಬ್ಲೌಸ್ದು ಏನಿರುತ್ತೆ ಸೇಮ್ ಮಾರ್ಕಿಂಗ್ಸ್ ಇರುತ್ತೆ, ಸೇಮ್ ಕಟಿಂಗ್ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ನೆಕ್ ಶೇಪ್ ಮಾರ್ಕ್ ಮಾಡುವಾಗ ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಅವ್ರನ್ನ ಕೇಳಿ ನೋಡಿಕೊಂಡು ನೀವು ಈ ನೆಕ್ ಶೇಪ್ ಅನ್ನೋದು ಫ್ರಂಟ್ ಸೈಡ್ ಮಾರ್ಕ್ ಮಾಡಿ. ಬ್ರಾಡ್ ಜಾಸ್ತಿ ಬೇಕು ಅಂದರೆ ರೌಂಡ್ ನೆಕ್ಕು ಇಲ್ಲ ಸ್ಕ್ವಯರು, ಲೀಫ್ ನೆಕ್ಕು ಯಾವುದಾದ್ರೂ ನೀವು ನೆಕ್ ಶೇಪ್ನ ಮಾರ್ಕ್ ಮಾಡ್ಬೋದು. ರೌಂಡ್ ನಮಗೆ ಬ್ರಾಡ್ ಜಾಸ್ತಿ ಬೇಡ ಅಂದರೆ ಮಾತ್ರ ಈ U neck shape ಏನಿದೆ ಇದನ್ನು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ? ಇಷ್ಟು ಡಿಫ್ರೆನ್ಸ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಯಾವ ರೀತಿ ಕಟ್ ಮಾಡಬೇಕು ಏನು ಅಂತ.
ಇಷ್ಟು ನಾವು ನಾರ್ಮಲ್ ಒಂದು ಡೀಪ್ ನೆಕ್ ಬ್ಲೌಸ್ ನಮಗೆ ಅಳತೆ ಬ್ಲೌಸ್ನ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ boat neck ಬೇಕು, ಫ್ರಂಟ್ ಸೈಡು ಡೀಪ್ ನೆಕ್ ಬೇಕು ಅಂದಾಗ ನಮ್ಗೆ ಯಾವುದೇ ಬಾಡಿ ಮೆಜರ್ಮೆಂಟ್ಸ್ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದೇ ಅಳತೆ ಬ್ಲೌಸ್ನ ನಾವು ಯೂಸ್ ಮಾಡಿಕೊಂಡು ಇಷ್ಟು ಬದಲಾವಣೆ ಮಾಡಿಕೊಂಡ್ರೆ ಸಾಕು. ಬ್ಯಾಕ್ ಸೈಡ್ ಪಾರ್ಟಲ್ಲಿ shoulder, neck width, armhole downing. Okay, front side ಪಾರ್ಟಲ್ಲಿ broad ಮೇಲೆ ಡಿಪೆಂಡ್ ಮಾಡಿಕೊಂಡು ನೆಕ್ ಶೇಪು, ಇಷ್ಟು ಬದಲಾವಣೆ ಮಾಡಿಕೊಂಡ್ರೆ ಸಾಕು. ಮಿಕ್ಕಿರೋದೆಲ್ಲ ನಾರ್ಮಲ್ ಡಾಟ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ತೀರೋ ಸೇಮ್ ಟು ಸೇಮ್, ಯಾವುದೇ ಬದಲಾವಣೆ ಇರೋದಿಲ್ಲ. ಓಕೆನಾ? ಇಷ್ಟು ವಿಡಿಯೋದಲ್ಲಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಕ್ಲಿಯರಾಗಿ. ಹೊಸದಾಗಿ ಕಲಿಯೋರಿಗೆ ಏನಾದರೂ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ಬೋದು. ನಾನು ಫಸ್ಟೇ ತಿಳಿಸಿದ್ದೀನಿ, ಈ ಸೀರೀಸ್ನಲ್ಲಿ ಹೊಸದಾಗಿ ಕಲಿಯೋರಿಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ನೋಟ್ಸ್ನ ತೊಗೊಳ್ಳಿ, 100% ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ನೋಟ್ಸ್ 100% ಯೂಸ್ ಆಗುತ್ತೆ. ಮತ್ತು ಎಲ್ಲ ಸೈಜಸ್ಗೂ ನಮಗೆ ಬೇಕು. ಈಗ ನಾನೊಂದು ಅಳತೆ ಬ್ಲೌಸ್ ತೊಗೊಂಡು ಒಂದು ಸೈಜ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ಬಟ್ ನಮ್ಗೆ ಎಲ್ಲ ಸೈಜಸ್ಗೂ ಬೇಕು ಅಂದ್ರೂ ನಿಮಗೆ ನೋಟ್ಸ್ ಯೂಸ್ ಆಗುತ್ತೆ. 100% ನಿಮಗೆ ಎಲ್ಲ ಸೈಜಸ್ಗೂ ನೋಟ್ಸ್ನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಅದು ಆಲ್ರೆಡಿ ನಿಮಗೆ ಬರುತ್ತೆ ಕಟಿಂಗ್ ಮಾಡೋದಕ್ಕೆ, ಸ್ಟಿಚಿಂಗ್ ಮಾಡೋದಕ್ಕೆ ಅಂದರೂ ಎಲ್ಲ ಸೈಜಸ್ಗೆ ಬೇಕು ಅಂದಾಗ ನೋಟ್ಸ್ ಯೂಸ್ ಆಗುತ್ತೆ. ಮತ್ತು ಹೊಸದಾಗಿ ಕಲಿತಾ ಇದ್ದೀರಾ ಅಂದರೆ ಮಾತ್ರ ಇನ್ನೂ ಬೆಟರಾಗಿ ನಿಮ್ಗೆ ಆ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಸೊ ನೋಟ್ಸ್ನ ತೊಗೊಂಡು ನೀವು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ, 100% ಪರ್ಫೆಕ್ಟ್ ಆಗ್ತೀರಿ. ಏನಾದರೂ ಡೌಟ್ಸ್ ಬಂದರೂ ಮಧ್ಯ ಮಧ್ಯದಲ್ಲಿ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಓಕೆನಾ? ಇಷ್ಟು ತಿಳಿಸ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.